ಕನ್ನಡ ಪದಗಳ ಅರ್ಥ ಆ ಅಕ್ಷರದ ಪದಗಳು ಭಾಗ ಒಂಬತ್ತು. ಅತ್ತೆ ಹೆಂಡತಿಯ ಅಥವಾ ಗಂಡನ ತಾಯಿ, ತಂದೆಯ ಒಡಹುಟ್ಟಿದವಳು, ಸೋದರ ಮಾವನ ಹೆಂಡತಿ. ಅತ್ಯಂತ ಎಲ್ಲಕ್ಕೂ ಹೆಚ್ಚಿನ, ಅತ್ಯಲ್ಪ ತುಂಬ ಕಡಿಮೆ, ಬಹಳ ಹೀನ, ಅತ್ಯಾಚಾರ ಕೆಟ್ಟ ನಡತೆ, ಬಲಾತ್ಕಾರ. ಅತ್ಯುಕ್ತಿ ಇರುವುದನ್ನು ಹೆಚ್ಚು ಮಾಡಿ ಹೇಳುವುದು. ಅಥರ್ವ ಅಥವಾ ಅಥರ್ವಣ ನಾಲ್ಕನೆಯ ವೇದ. ಅದಕು ಜಜ್ಜಿ ಹೋಗು, ನಗ್ಗು. ಅದಗುಂತಿ ಅತಿಶಯ. ಅದಟ ಶೂರ. ಅದಟು ಶೌರ್ಯ, ಗರ್ವ. ಅದಬ್ ಅಥವಾ ಅದಬ್ಬು ವಿನಯ, ಹದ್ದುಬಸ್ತು. ಅದವರಲ್ ಹೆಚ್ಚಾದ ಸಂಪತ್ತು. ಅದಾಲತ್ತು ಕೋರ್ಟು, ನ್ಯಾಯಾಲಯ. ಅದಿಗುದಿ ತಳಮಳ. ಅದಿತಿ ದೇವತೆಗಳ ತಾಯಿ. ಅದಿರ್ ನಡುಗು, ಹೆದರು. ಅದಿರು ಖನಿಜ ದ್ರವ್ಯ ಅದಿರ್. ಅದಿರ್ಗಂತಿ ಮಾಧವಿ ಹೂವು. ಅದಿರ್ಪು ಕಂಪನ, ಭಯ, ನಡುಗಿಸು, ಅಡಗಿಸು. ಅದಿರ್ಮುತ್ತೆ ಮಾಧವಿ ಹೂವು. ಅದುಮು ಒತ್ತು. ಅದೃಶ್ಯ ಕಣ್ಣಿಗೆ ಬೀಳದ. ಅದೃಷ್ಟ ವಿಧಿ ಭಾಗ್ಯ ಕಾಣದ. ಅದ್ದರ ಗದ್ದಲ ಬೊಬ್ಬೆ. ಅದ್ದರಿಸು ಗರ್ಜಿಸು, ಕಂಪಿಸು. ಅದ್ದಲ ಅಬ್ಬರ ಭಯ. ಅದ್ದಲಿಸು ಅಥವಾ ಅದ್ದಳಿಸು, ಅದ್ದರಿಸು. ಅದ್ದು ಮುಳುಗಿಸು, ನೆನೆಯಿಸು. ಅದ್ಧೂರಿ ವೈಭವ, ವಿಜೃಂಭಣೆ. ಅದ್ಭುತ ನವರಸಗಳಲ್ಲಿ ಒಂದು, ಅತ್ಯಾಶ್ಚರ್ಯಕರವಾದ. ಅದ್ಯತನ ಈಚಿನ, ಈಗಿನ. ಅದ್ಯಾಪಿ ಇಲ್ಲಿಯ ತನಕವೂ. ಅದ್ರಿ ಬೆಟ್ಟ, ಪರ್ವತ. ಅದ್ರಿಕನ್ಯೆ ಪಾರ್ವತಿ. ಅದ್ವಿತೀಯ ಎರಡನೆಯದಿಲ್ಲದ, ಅಸಮಾನ. ಅದ್ವೈತ ಬ್ರಹ್ಮ ಮತ್ತು ಜೀವಿಗಳು ಬೇರೆ ಬೇರೆಯಲ್ಲ, ಒಂದೇ ಎಂದು ಪ್ರತಿಪಾದಿಸುವ ತತ್ವ. ಅದ್ವೈತಿ ಅದ್ವೈತ ಮತವನ್ನು ಅವಲಂಬಿಸಿದವನು. ಅಧಮ ಕೀಳಾದವನು, ಅತ್ಯಂತ ಕೆಳಗಿನ, ಕೀಳು ದರ್ಜೆಯ. ಅಧರ ಕೆಳತುಟಿ, ತುಟಿ, ಹೀನ. ಅಧರ್ಮ ಧರ್ಮಕ್ಕೆ ವಿರುದ್ಧವಾದುದು. ಅಧಿಕ ಹೆಚ್ಚಾದ, ಉತ್ತಮವಾದ. ಅಧಿಕ ಪ್ರಸಂಗ ತನಗೆ ಸಂಬಂಧವಿಲ್ಲದ ವಿಷಯಗಳಲ್ಲಿ ನಡುವೆ ಪ್ರವೇಶಿಸುವುದು. ಅಧಿಕ ಮಾಸ ಸುಮಾರು ಮೂರು ವರ್ಷಕ್ಕೊಮ್ಮೆ ಚಾಂದ್ರಮಾನ ಸಂವತ್ಸರಕ್ಕೆ ಹೆಚ್ಚಾಗಿ ಸೇರಿಸಿದ ತಿಂಗಳು. ಅಧಿಕರಣ ಅಧಿಕಾರ ಸಪ್ತಮಿ ವಿಭಕ್ತಿಯ ಅರ್ಥ ಗ್ರಂಥ ವಿಭಾಗ. ಅಧಿಕರಿಸು ಅಧಿಕಾರವನ್ನು ಪಡೆ, ಅವಲಂಬಿಸು. ಅಧಿಕಾರ ಯಾವುದಾದರೊಂದು ಕಾರ್ಯವನ್ನು ನಡೆಸುವ, ವಿಧಿಸುವ ಅಥವಾ ನಿರ್ಣಯಿಸುವ ಶಕ್ತಿ. ಆಳಿಕೆ ಹಕ್ಕು, ಕಾರ್ಯನಿರ್ವಾಹಕರ ಸ್ಥಾನ, ಯೋಗ್ಯತೆ, ಗ್ರಂಥದ ಒಂದು ವಿಭಾಗ. ಅಧಿಕಾರ ಪ್ರಯುಕ್ತ ಸ್ಥಾನಬಲದಿಂದ. ಅಧಿಕಾರಿ ಅಧಿಕಾರವನ್ನು ನಡೆಸುವವನು, ಹಕ್ಕುಳ್ಳವನು, ಯೋಗ್ಯತೆಯುಳ್ಳವನು. ಅಧಿಕೃತ ಅಧಿಕಾರದಲ್ಲಿ ನಿಯೋಜಿಸಲ್ಪಟ್ಟ, ಪ್ರಮಾಣಭೂತವಾದ.